ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನು ನೈಟೇ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ನನಗೆ ಈ ಕೆಲಸದ ಮಧ್ಯೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಊರಿಗೆ ಹೋಗಬೇಕಾದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಬೆಳಗ್ಗೆ ನಾನು ಕರೆಕ್ಟಾಗಿ ಏಳು ಮುಕ್ಕಾಲಿಗೆ ಚಿತ್ರದುರ್ಗದಲ್ಲಿ ಇದ್ದೆ. ಅಲ್ಲಿಂದ ಆಟೋಗಂತ ಬಂದೆ. ಬಟ್ ರೋಡಲ್ಲಿ ಒಂದು ಬಸ್ ಕೂಡ ಓಡಾಡ್ತಾ ಇರಲಿಲ್ಲ. ಯಾಕೆಂದರೆ ಇತ್ತೀಚೆಗೆ ನಮ್ಮ ಊರಿಗೂ ಕೂಡ ಸರಿಯಾಗಿ ಕರೆಕ್ಟು ಟೈಮ್ಗೆ ಬಸ್ ಕೂಡ ಬರ್ತಾ ಇಲ್ಲ. ನಾನು ಬಸ್ ಇದೆಯೋ ಇಲ್ಲ ಅಂದ್ಕೊಂಡೆ ಹೋದೆ. ಬಸ್ ಇತ್ತು, ಬಟ್ ಸ್ವಲ್ಪ ಬಿಡೋದು ತಡ ಆಯಿತು. ಸೊ ನಾನು ಹೋಗ್ತಾ ವ್ಲಾಗ್ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಅಷ್ಟರಲ್ಲಿ ನಾನು ಇದನ್ನು ಡೆಲಿವರಿ ಕೊಡಬೇಕಿತ್ತು. ನಾನು ಊರಿಗೆ ಹೋಗೋಷ್ಟರೊಳಗಡೆ ಡೆಲಿವರಿ ಕೊಟ್ಬಿಟ್ಟು ಹೋಗಿದ್ದೆ. ಸೊ ಅದೇ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಡಿಸೈನ್ ಬಂದುಬಿಟ್ಟು ನಾನು ಈ ಹಿಂದಿನ ವೀಡಿಯೋದಲ್ಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವರ್ಕ್ ಹಾಕ್ಬೇಕಂದ್ರೆ ಸ್ಟಿಚ್ ಆಗಿರಲಿಲ್ಲ, ಆವಾಗ ಅಪ್ಲೋಡ್ ಮಾಡಿದ್ದೆ. ಇದು ಸ್ಟಿಚ್ಚು ಆದಮೇಲೆ ಒಂದು ವೀಡಿಯೋನೂ ಸಹ ತಕ್ಕೊಂಡೆ. ಯಾಕೆ ಅಂದರೆ ಸ್ಟಿಚ್ ಆದಮೇಲೆ ಫಿನಿಶಿಂಗ್ ಅಂದರೆ ಔಟ್ಲುಕ್ಕು ನೋಡೋದು ಬೇರೆ ಥರ ಇರುತ್ತೆ, ಸ್ಟಿಚ್ ಆಗೋಕ್ಕಿಂತ ಮುಂಚೆ ನೋಡೋದು ಬೇರೆ ಇರುತ್ತೆ. ಸೊ ನಾನು ಇಲ್ಲಿ ಮಷಿನ್ ರನ್ ಮಾಡ್ಕೊತಾನೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನಿಮ್ಗೆ ಎಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇದೆಯೋ ನಿಜವಾಗ್ಲೂ ಸಹ ನನಗೆ ಗೊತ್ತಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಹೇಳ್ಬೇಕಂದ್ರೆ ಸ್ಲೀವ್ಸು ತುಂಬಾ ರಿಚಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಒಂದು ತೌಸಂಡ್ ತೌಸಂಡ್ ತ್ರೀ ಹಂಡ್ರೆಡ್ ರೇಂಜಲ್ಲಿ ಈ ಒಂದು ಡಿಸೈನ್ ಬಂದುಬಿಡುತ್ತೆ ನಿಮಗೆ. ಒಂದು ಮೀಡಿಯಮ್ ಸೈಜಲ್ಲಿ ಇದ್ದರು ಅಂತಂದರೆ ಒಂದು ತೌಸಂಡ್ ರುಪೀಸ್ಗೆ ಹಾಕ್ಬಿಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೊದಲೇ ಹ್ಯಾಂಡ್ ವರ್ಕ್ ಡಿಸೈನು ನಾವು ಕಸ್ಟಮೈಸ್ ಮಾಡಿಸಿರೋದು ಮಷಿನ್ ವರ್ಕ್ಗೆ. ತುಂಬಾ ಚೆನ್ನಾಗಿರುತ್ತೆ ಹೇಳಬೇಕು ಅಂತಂದರೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಲರ್ ಕಾಂಬಿನೇಷನ್ ಇದೆ ಅಂತ ಹೇಳ್ಬಿಟ್ಟು. ಇದೇ ಡಿಸೈನ ನಾನು ಆಲ್ರೆಡಿ ಒಂದು ಎರಡು ಮೂರು ಬ್ಲೌಸಿಗೆ ಹಾಕಿದ್ದೀನಿ. ಬಟ್ ನಾನು ವೀಡಿಯೋ ಮಾಡ್ಕೊಂಡಿರೋದ್ರಲ್ಲಿ ಇದು ಎರಡನೇ ಡಿಸೈನು. ಒಂದು ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಅಂದರೆ ಹಳೆ ವಿಡಿಯೋದಲ್ಲಿ ಇದೆ, ಒಂದ್ಸರಿ ಚೆಕ್ ಮಾಡಿ. ಅದು ರೆಡ್ಗೆ ಬ್ಲೂ ಕಾಂಬಿನೇಷನ್ ಇದೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇದಕ್ಕೆ ಫುಲ್ ಹೆಡ್ಡಿಂಗ್ ಹೊಡಿತಾ ಇದೆ. ಇದು ಬಂದ್ಬಿಟ್ಟು ಸೆಕೆಂಡ್ ಒನ್ ಬ್ಲೌಸು. ಸ್ವಲ್ಪ ಬ್ರಾಡು ಜಾಸ್ತಿನೇ ಬರುತ್ತೆ. ನಮ್ಮ ಬ್ರಾಡು ನಾವು ವೇರ್ ಮಾಡ್ತೀವಿ ಅನ್ನೋರು ಇದನ್ನು ವರ್ಕ್ನ ಮಾಡಿಸ್ಕೊಳ್ಬೋದು. ತುಂಬ ಜಾಸ್ತಿನೇ ಬರುತ್ತೆ ಬ್ರಾಡ್ ಇದು. ಇದು ಪಿಕಾಕ್ ಡಿಸೈನು. ನಮ್ಮ ಮೇಲ್ಗಡೆ ಬ್ರಾಡ್ ಬಂದ್ಬಿಟ್ಟು ಕೆಳಗಡೆ ಏನು ಮೂತಿ ಬಂದಿದೆಯಲ್ಲ ಅಲ್ಲಿ ಲಟ್ಕನ್ ಆ್ಯಡ್ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಈ ಕಸ್ಟಮರ್ಗೆ ಪಾಪ ಅವರು ಲಟ್ಕನ್ ಹೇಳಿದ್ರೆ ಸ್ಲೀವ್ಸಿಗೆ ಬೀಡ್ ಬರುತ್ತಲ್ಲ ಅದನ್ನು ಹೇಳಿದರು. ಬಟ್ ನಾನೇ ಮರ್ತು ಬಿಟ್ಟಿದ್ದೆ. ಅಂದರೆ ಪ್ರೈಸ್ ಮಾತಾಡಬೇಕಾದ್ರೆ ನಾನು ಅದನ್ನ ಕ್ಯಾಲ್ಕುಲೇಟ್ ಮಾಡೂ ಇಲ್ಲ, ನಾನು ಅದನ್ನು ಹಾಕೂ ಇಲ್ಲ, ಮರ್ತು ಬಿಟ್ಟಿದ್ದೀನಿ ಪಾಪ. ಬಟ್ ಅವ್ರು ಹೇಳಿದರು, ನಾನು ಹೇಳಿದ್ದೆ ಅಕ್ಕ ನೀವು ಮರ್ತು ನೀವು ಹಾಕಿಲ್ಲ ಅಂತ. ಬಟ್ ನೆಕ್ಸ್ಟ್ ಟೈಮು ಹಾಕ್ಸ್ಕೊಳ್ತೀನಿ ಬಿಡಿ ಅಂತ ಏನೋ ಹೇಳಿದ್ರು ಅವರು. ಸರಿ ಅಂತ ನಾನು ಕೂಡ ಸುಮ್ಮನೆ ಆದೆ. ಬಟ್ ಅವ್ರು ಹೇಳಿದಾಗ ನಾನೇನು ನೋಟ್ ಮಾಡ್ಕೊಂಡಿರಲಿಲ್ಲ. ಸೆಟ್ ಜಸ್ಟ್ ಆಯ್ತು ಅಕ್ಕ ಸರಿ ಹಾಕ್ತೀನಿ ಬಿಡಿ ನೆನಪಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ಅದಾದಮೇಲೆ ನಾನು ಊರಿಗೆ ಹೋದ್ಮೇಲೆ ಅಲ್ಲೇ ಒಂದಷ್ಟು ಕ್ಯಾಪ್ಷನ್ ಮಾಡಿಕೊಂಡೆ ಅಷ್ಟೇ. ಇವಳು ಎಷ್ಟು ಹಠ ಮಾಡೋದನ್ನ ಕಲ್ತಿದ್ದಾಳೆ ಅಂದರೆ ನಿಜವಾಗ್ಲೂ ಊರಿಗೆ ಹೋದ್ಲು ಅಂತಂದರೆ ನಿಜವಾಗ್ಲೂ ಅವಳ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಡುತ್ತೆ. ಇಲ್ಲಿದ್ದಾಗ ಸುಮ್ಮನೆ ಇರ್ತಾಳೆ, ಸುಮ್ಮನೆ ಅಂದರೆ ಕಾಟ ಕೊಡ್ತಾಳೆ, ಇಲ್ಲ ಅಂತ ಅಲ್ಲ. ಬಟ್ ಅಲ್ಲಿ ಅಜ್ಜಿ ಅವರ ಇಬ್ಬರು ಅಜ್ಜಿದು ಪ್ರೀತಿ ಮತ್ತು ಅಲ್ಲಿ ಅವ್ರ ದೊಡ್ಡಪ್ಪರ ಮನೆ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು, ಸೊ ಅಲ್ಲಿ ಊರಿನ ಮೈಂಡ್ಸೆಟ್ಟಿಗೆ ಅವಳು ಫಿಕ್ಸ್ ಆಗಿಬಿಟ್ಟಿರ್ತಾಳೆ. ಏನಂದ್ರೂ ಸುಮ್ಮನೆ ಇರ್ತಾರೆ, ಹೊಡೆದ್ರು ಹೊಡೆಸ್ಕೊತಾರೆ, ಅವಳೇನೇನೋ ಅವಳ ಭಾಷೆನಲ್ಲಿ ಬೈತಿರ್ತಾಳೆ, ಹಂಗಾದ್ರೂ ಸುಮ್ಮನೆ ಇರ್ತಾಳೆ. ಮತ್ತು ಇವಾಗ ಹಾಡು ಟ್ರೆಂಡಿಂಗಲ್ಲಿರೋ ಅಂಥದ್ದು ಯಾವುದದು, ಬಾಳು ಬೆಳಗುಂದಿ ಅವ್ರದ್ದು ಅದೇನೋ ಸಾಂಗ್ ಅವಳಿಗೆ ಬಂದಿರೋ ಹಾಡಲ್ಲೇ ಭಾಷೆನಲ್ಲೇ ಹೇಳ್ತಾ ಇರ್ತಾಳೆ. ನಿಜವಾಗ್ಲೂ ಎಷ್ಟು ಹಠ ಮಾಡೋದು, ಎಷ್ಟು ಚೂಟಿ ಆಗಿದ್ದಾಳೆ ಅಂದರೆ ನನಗೆ ಇವಳನ್ನ ಬೆಂಗಳೂರಿಗೆ ಹೋದ್ಮೇಲೆ ಹೆಂಗೆ ಮೇಂಟೈನ್ ಮಾಡೋದಪ್ಪ ಅಂತ ನನಗೆ ಒಂಥರ ಅನ್ನಿಸ್ಬಿಡ್ತು. ಸೊ ನಾನು ಹಾಗೆ ನಾನು ರಾ ವಿಡಿಯೋ ಹಾಗೆ ಹಾಗೆ ಬಿಡ್ತೀನಿ. ಸೊ ನೋಡಿ ಎಷ್ಟು ಹಠ ಮಾಡ್ತಾಳೆ ಅಂತ ಅವಳು. ಹಂಗ ಮಾಡೋದು? ಹಾಂ,
ಹಾಡೇಳ ಮಾಡು, ಹಾಡೇಳು.
ಹೆಂಗ ಮಾಡೋದು?
ಬಾಮ್ಮ.
ಕುಣಿತಾಳೋ ಕುಣಿತಾಳೋ.
ತಡಿಯೇ, ಹಂಗೇನ್ ಮಾಡಿದ್ದವರು.
ಹಾಂ, ಹೆಂಗ ಮಾಡೋ ಡ್ಯಾನ್ಸು? ಎಲ್ಲಿ ಹಾಡು ಎಲ್ಲಿ ಬರ್ತೈತೆ ಹಾಡು? ಹೆಂಗೆ ಮಾಡೋದು ಹಾಡು? ಚಿನ್ನ ಡ್ಯಾನ್ಸ್ ಮಾಡಿ ಹೆಂಗೆ ಆಡೋದು? ಕುಣಿತಾಳೋ ಕುಣಿತಾಳೋ.
ಹ್ಞೂ, ಮಾಡ್ತಾಳೆ.
ಏನು ಸಾಕು, ಏನು ಸಾಕು?
ಇಟ್ಕೊಳ್ರಿ.
ಬಸ್ ಬರ್ದಿರ ಹೋಗೋಣ ಊರಿಗೆ. ಪಪ್ಪ ಎಲ್ಲಿ? ಎಲ್ಲೋದು ಪಪ್ಪ? ಪಪ್ಪ ಎಲ್ಲೋದು? ಪಪ್ಪ ಎಲ್ಲೈತೆ? ಎಲ್ಲೈತೆ ಪಪ್ಪ? ಬಾಯಲ್ಲಿ ಎಲ್ಲೈತೆ? ಬಿಟ್ಟರೆ ಸಾಕು ಹೋಗ್ಬಿಡ್ತೀನಿ ಅನ್ನೋ ಥರ ಇದ್ಲು ಅವಳು. ಸೊ ಕೊನೆಗೂ ಹೋದ್ಲು ಗೇಟ್ ದಾಟಿ ಹೊರಗಡೆ. ಸೊ ಬಿಸಿಲು ಜಾಸ್ತಿ ಇದೆ ಅಂತ ಹೊರಗಡೆ ಬಿಡ್ತಾ ಇರಲಿಲ್ಲ ಜಾಸ್ತಿ ಅವಳಿಗೆ. ನಾನು ಊರಿಂದ ಬಂದಮೇಲೆ ನಾನು ಈ ವಿಡಿಯೋನ ಮಾಡ್ಕೊಂಡಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ಡಾರ್ಕ್ ಗ್ರೀನ್ಗೆ ಪರ್ಪಲ್ ಕಲರು ಕಾಂಬಿನೇಷನಲ್ಲಿ ಬಂದಿತ್ತು. ನಿಜವಾಗ್ಲೂ ಈ ಡಿಸೈನ್ ಸಿಂಪಲ್ಲಾಗಿದ್ರೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಡಿಸೈನು. ಹೇಳಬೇಕು ಅಂತಂದರೆ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಈ ಒಂದು ಡಿಸೈನ್ಗೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. ಯಾಕಂದರೆ ಬುಟ್ಟಾಸ್ ಕೂಡ ತುಂಬ ಬರುತ್ತೆ, ಬ್ಯಾಕಲ್ಲಿ ಕೂಡ ಬುಟ್ಟ ಬಂದಿದೆ. ಇದು ಹೇಳ್ಬೇಕಂತ ಟೈಮಿಂಗ್ಸ್ ಕೂಡ ಅಷ್ಟೇ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದೀನಿ. ಇನ್ ಕೇಸ್ ನೀವೇನಾದರೂ ಈ ಥರ ಡಿಫ್ರೆಂಟಾಗಿ ಸಿಂಪಲಾಗಿ ವರ್ಕ್ನ ಮಾಡಿಸ್ಕೊಬೇಕು ಅಂತ ಇದ್ದರೆ ನೀವು ನನಗೆ ಕೊರಿಯರ್ ಆದರೂ ಕಳಿಸ್ಬೋದು, ಇಲ್ಲಾಂದರೆ ಪೋಸ್ಟ್ ಆದರೂ ಮಾಡ್ಬೋದು. ಇಲ್ಲ ನಮ್ಮ ಹತ್ರ ಮಷಿನ್ ಇದೆ ಅನ್ನೋದಾದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನೀವು ಪರ್ಚೇಸ್ ಆದರೂ ಮಾಡ್ಬೋದು. ಡಿಸೈನ್ ಕೂಡ ಸೇಲಿಂಗ್ಸ್ ಇದೆ. ನಾನು ಏನೇನು ವೀಡಿಯೋದಲ್ಲಿ ತೋರಿಸಿರ್ತೀನೋ, ನಾನು ವರ್ಕ್ ಹಾಕಿರೋದಾಗಲಿ ಎಲ್ಲ ಡಿಸೈನ್ಸ್ ಕೂಡ ಸೇಲಿಂಗ್ಸ್ ಇರುತ್ತೆ. ನೀವು ಇನ್ ಕೇಸ್ ಮಷಿನ್ ಇದ್ದರೆ ಬೈ ಮಾಡ್ಬೋದು. ಎಲ್ಲ ಮಷಿನ್ಗೂ ಸಹ ಡಿಸೈನ್ ಅವೈಲಬಲ್ ಇರುತ್ತೆ. ಈ ಒಂದು ಡಿಸೈನ್ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಪ್ಲೀಸ್ ಗೈಸ್, ಈ ವಿಡಿಯೋ ಆಗಲಿ ಅಥವಾ ಈ ಡಿಸೈನ್ಸ್ ಆಗಲಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಇನ್ನೂ ಇಲ್ಲ, ಭಾನುವಾರ ಕೊಡ್ತೀನಿ ಅಂತ ಹೇಳಿದ್ದೀನಿ ಇನ್ನು.
ಹಾಗಿದ್ರೆ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಹಾಗೆ ಇನ್ನು ಹೊಸ್ದಾಗಿ ನನ್ನ ಒಂದು ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನೀವು ಕೂಡ ನಮಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಇನ್ನೂ ಖುಷಿ ಆಗುತ್ತೆ ನೆಕ್ಸ್ಟು ವೀಡಿಯೋಸ್ ಮಾಡೋಕ್ಕಾಗಲಿ ವ್ಲಾಗ್ಸ್ ಮಾಡೋಕ್ಕಾಗಲಿ. ಸೊ ನಮ್ಮ ವೀಡಿಯೋಸು ಇಷ್ಟಪಟ್ಟು ನೋಡ್ತಾರಲ್ವ ಅಂತ ಹೇಳ್ಬಿಟ್ಟು. ಹಾಗೆ ಫೋರ್ ತೌಸಂಡ್ ಯೂಟ್ಯೂಬ್ ಫ್ಯಾಮಿಲಿಗೆ ಇನ್ನೂ ಒಂದೇ ಒಂದು ಸ್ವಲ್ಪ ದೂರದಲ್ಲಿದ್ದೀನಿ ಅಷ್ಟೇ. ಪ್ಲೀಸ್ ಎಲ್ಲರೂ ಕೂಡ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಇವರು ಸೇಮ್ ಒಂದೇ ಕಸ್ಟಮರು, ಎರಡೂ ಕೂಡ ಸ್ಕ್ಯಾಲಪ್ಸ್ ಡಿಸೈನ್ಸಲ್ಲಿನೇ ಮಾಡಿದ್ರು. ಇತ್ತೀಚೆಗೆ ಸ್ಕ್ಯಾಲಪ್ಸ್ ಡಿಸೈನ್ಸ್ ಅನ್ನೋದು ತುಂಬಾ ಟ್ರೆಂಡಿಂಗಲ್ಲಿದೆ. ಆಲ್ಮೋಸ್ಟ್ ಈ ಮುಹೂರ್ತಕ್ಕೆ, ರಿಸೆಪ್ಷನ್ಗೆ ಮತ್ತು ನಾನ್ ಬ್ರೈಡಲ್ ಬ್ಲೌಸ್ಗಳಿಗೆ ಆಲ್ಮೋಸ್ಟ್ ಎಲ್ಲರೂ ಸಹ ಸ್ಕ್ಯಾಲಪ್ಸ್ ಡಿಸೈನ್ಸೇ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಒಂಥರ ಯೂನಿಕ್ಕಾಗಿ ಕಾಣಿಸುತ್ತೆ, ಸಿಂಪಲ್ಲಾಗಿದ್ರೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಒಂದು six hundred seven hundred eight hundred ರೇಂಜ್ಗೆ full ಗ್ರ್ಯಾಂಡಾಗಿ ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ವರ್ಕ್ ಹಾಕೋ ಥರ ಬ್ಲೌಸು ನಿಮಗೆ ಇಲ್ಲಿ ಸಿಕ್ಬಿಡುತ್ತೆ. ಸೊ ಎರಡೂ ಕೂಡ first one. Hi guys, welcome back. ಊರಿಂದ ಬಂದು ನೆಕ್ಸ್ಟ್ ಡೇ ನಾನು ಈವ್ನಿಂಗ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಳಬೇಕಂತಂದರೆ ಇವತ್ತು ಅಪ್ಲೋಡ್ ಮಾಡಿರೋಂತಹ, ಅಂದರೆ ಈ ವಿಡಿಯೋ ಬಿಟ್ಟು ಹಿಂದಿನ ವಿಡಿಯೋದಲ್ಲಿ ಸೊ ಪೆನ್ ಡ್ರೈವ್ದು ಸ್ವಲ್ಪ ಕ್ಲಾರಿಟಿ ಕೊಟ್ಟಿದ್ದೆ. ಸೊ ಸುಮಾರಷ್ಟು ಜನ ಕಾಲ್ ಮಾಡಿ ಕೇಳಿದರೆ, ಹಾಗೆ ಒಂದು ಮೂರು ನಾಲ್ಕು ಕಮೆಂಟ್ ಕೂಡ ಬಂದಿದೆ, ನೀವು ಒಂದು ಪೆನ್ ಡ್ರೈವ್ಗೆ ಎಷ್ಟು ಡಿಸೈನ್ನ ಹಾಕ್ತೀರಿ, ಹಾಗೆ ಅಮೌಂಟ್ ಎಷ್ಟಾಗುತ್ತೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಪೆನ್ ಡ್ರೈವ್ದು ಪೆನ್ ಡ್ರೈವ್ ಕಾಸ್ಟು ಪೆನ್ ಡ್ರೈವ್ಗಿರುತ್ತೆ, ಡಿಸೈನ್ ಕಾಸ್ಟು ಡಿಸೈನ್ಗಿರುತ್ತೆ ನಿಮಗೆ. ಸೊ ನಾವು ಮುಂಚೆನೇ ಪೇನ ಮಾಡಿಸ್ಕೊತೀವಿ, ಯಾಕೆ ಅಂತಂದರೆ ಡಿಸೈನ್ಸು ಹೇಳೋಕ್ಕಾಗೋದಿಲ್ಲ, ಎಲ್ಲ ಕಸ್ಟಮರ್ಸು ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹೇಳ್ಬೇಕಂದ್ರೆ ತುಂಬ ಜೆನ್ಯೂನ್ ಆಗಿರೋಂತಹ ನಮಗೆ ಕಸ್ಟಮರ್ಸ್ ಸಿಕ್ಕಿದ್ದಾರೆ ನಿಜವಾಗ್ಲೂ ಸಹ. ಸೊ ನಮ್ಮ ಮೇಲೆ ನಂಬಿಕೆ ಇಟ್ಟು ಅಷ್ಟೊಂದು ಅಮೌಂಟ್ನ ಒಂದೇ ಸಲ ಕಳಿಸ್ತಾರೆ ಅಂತಂದರೆ ಏನೋ ಸುಮ್ಮನೆ ಅಲ್ಲ. ಹೇಳ್ಬೇಕಂದ್ರೆ ಒಬ್ಬೊಬ್ಬರದು ಮೂರು ಸಾವಿರ ನಾಲ್ಕು ಸಾವಿರ ಅಷ್ಟ್ರವರೆಗೂ ಸಹ ಡಿಸೈನ್ಗಳನ್ನ ತಗೊಂಡು ಸರಿ ಲೇಟ್ ಆದರೂ ಪರವಾಗಿಲ್ಲ ಕಳಿಸಿ ಅಣ್ಣ ಅಂತ ಹೇಳ್ಬಿಟ್ಟು ನಮಗೆ ಪೇ ಮಾಡಿರೋದು ಸಹ ಇದೆ ನಮಗೆ ಹೇಳ್ಬೇಕು ಅಂತಂದರೆ. ಸೊ ಅವರು ಕೊಟ್ಟಿರೋ ಅಮೌಂಟಿಗೆ ನಾವು ಒಂದು ಸ್ವಲ್ಪನೂ ಸಹ ನಾವು ಕಮ್ಮಿ ಮಾಡೋಕ್ಕೆ ಹೋಗೋದಿಲ್ಲ. ಕರೆಕ್ಟಾಗಿ ಅವ್ರು ಏನು ಡಿಸೈನ್ ಸೆಲೆಕ್ಟ್ ಮಾಡಿರ್ತಾರೆ ಅದೇ ಡಿಸೈನ್ನ ನಾವೇನು ಪೆನ್ ಡ್ರೈವು ಕಳಿಸ್ತೀವಿ ಅಂತ ಹೇಳಿದ್ವೋ ಅದೇ ಪೆನ್ ಡ್ರೈವ್ನ ನಾವು ಕಳಿಸಿ ಕೊಡ್ತೀವಿ. ಸೊ ಪೆನ್ ಡ್ರೈವ್ ಯಾವುದು ಅಂತಂದರೆ ಒಂದ್ಸಲಿ ಆಲೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು ಯಾವ ಥರ ಪೆನ್ ಡ್ರೈವ್ ಅಂತ ಹೇಳಿಬಿಟ್ಟು. ಸೊ ಇದು ಬಂದ್ಬಿಟ್ಟು ಸನ್ ಡಿಸ್ಕ್ ಪೆನ್ ಡ್ರೈವ್ ಬರುತ್ತೆ. Five hundred or five fifty rupees ಏನೋ ಬೀಳುತ್ತೆ ಅಷ್ಟೇ. ಇದು ನಮಗೆ ಈ ಮಷೀನಲ್ಲಿ ಒಂದು ಪೆನ್ ಡ್ರೈವ್ ಕೊಟ್ಟಿದ್ದರು. ಅಪ್ಪ ಎಷ್ಟು ಬಿಸಿಯಾಗಿದೆ ಇದು. ಈ ಮಷೀನಲ್ಲಿ ಒಂದು ಪೆನ್ ಡ್ರೈವ್ನ ಕೊಟ್ಟಿದ್ದರು ನಮಗೆ. ಬಟ್ ಅದು ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಅದೇನೋ ಪ್ರಾಬ್ಲಮ್ ಆಯಿತು ನಮಗೆ. ಅದೇನು ಪ್ರಾಬ್ಲಮ್ಮು ಏನಕ್ಕಾಯಿತು ಅಂತಲೂ ಸಹ ಗೊತ್ತಿಲ್ಲ ನಮಗೆ. ಅದಾದಮೇಲೆ ಅದು ಡಿಸೈನು ಜಸ್ಟ್ ಹಿಂಗೆ ಸಿಕ್ಸಿದ ತಕ್ಷಣ ಫ್ರೇಮಲ್ಲಿ ಓಪನ್ ಆಗ್ತಾಯಿತ್ತು. ಒಂದು ಡಿಸೈನ್ ಸೆಲೆಕ್ಟ್ ಮಾಡಿದ ತಕ್ಷಣ ಅದು ಹಂಗೆ ಎರರ್ ಆಗ್ತಾಯಿತ್ತು. ಸೊ ಅದಾದಮೇಲೆ ನಾವು ಅವ್ರಿಗೆ ನಾವೇನು ಮಷಿನ್ ತೊಗೊಂಡಿದ್ವಲ್ಲ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಸೊ ಅವ್ರು ಹೇಳಿದರು, ಇಲ್ಲ ಅದು ಏನೋ ಪ್ರಾಬ್ಲಮ್ ಆಗಿದೆ, ಅದನ್ನು ಪೆನ್ ಡ್ರೈವ್ ಕಳಿಸ್ಕೊಡಿ ನಮಗೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಸಾರಿ ಒಂದು ವೀಕಿಗೆ ಆ ಥರ ಆಯಿತು ನಮಗೆ. ಕಳಿಸ್ಕೊಟ್ವಿ. ಆಮೇಲೆ ಇಲ್ಲ ಇದು ಪೆನ್ಡ್ರೈವ್ ಎರರ್ ಆಗಿದೆ, ಅದೇನೋ ಡ್ಯಾಮೇಜ್ ಆಗಿರೋ ಥರ ಇದೆ, ನಿಮಗೆ ಬೇರೆ ಪೆನ್ಡ್ರೈವ್ ಕಳಿಸ್ಕೊಡ್ತೀನಿ ಅಂತ ಈ ಪೆನ್ ಡ್ರೈವ್ನ ಕಳಿಸ್ಕೊಟ್ರು ಅವರು. ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ. ಸೊ ಈ ಥರ ಹಿಂಗೆ ಒಳಗಡೆ ತೊಗೊಳ್ಬೋದು, ಈ ಥರ ಒಳಗಡೆ ಕಳಿಸ್ಬೋದು. ಚೆನ್ನಾಗಿದೆ ಪೆನ್ ಡ್ರೈವು. ಇದು ಬಂದ್ಬಿಟ್ಟು U S B three point zero ಇದೆ. ಇದು ಹೇಳ್ಬೇಕಂತಂದರೆ ಸನ್ ಡಿಸ್ಕ್ ಇದು ಕಂಪ್ನಿಯವ್ರದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿದೆ ನೋಡಿ ಯು ಎಸ್ ಬಿ, ಇದು ನಿಮಗೆ ಉಲ್ಟಾ ಕಾಣಿಸುತ್ತೇನೋ ಗೊತ್ತಿಲ್ಲ. U S B zero three point zero ಮತ್ತು ಇದು ತರ್ಟಿ ಟೂ ಜಿ ಬಿದು ಬರುತ್ತೆ. ಆಲ್ಮೋಸ್ಟ್ ತುಂಬ ಡಿಸೈನ್ಸ್ಗಳನ್ನ ಇದರಲ್ಲಿ ತುಂಬೋದು. ಒಂದು ಏನಿಲ್ಲ ಅಂದ್ರೂ ಸಹ ನಾನು ಇದರ ಈ ಪೆನ್ ಡ್ರೈವಲ್ಲಿ ಇರೋ ಡಿಸೈನ್ಸ್ ಬಂದುಬಿಟ್ಟು ಒಂದು eight to ten thousand designs ಇದರಲ್ಲಿ ನಾನು ಹಾಕಿದ್ದೀನಿ. ಏನು ಅಂದರೆ ಏನೂ ಸಹ ಪ್ರಾಬ್ಲಮ್ ಆಗಿಲ್ಲ. ಒಂದು ಎರರ್ ಆಗಿರ್ಬೋದು ಅಥವಾ ಸ್ವಲ್ಪ ಡೌನ್ಲೋಡ್ ಆಗೋಕ್ಕೆ ಟೈಮ್ ತಗೊಳ್ಳೋದು, ಆ ಥರ ಏನೂ ಸಹ ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದರೂ ನಾವು ಪೆನ್ ಡ್ರೈವ್ ತೊಗೊಳ್ಬೇಕು ಅಂತ ಇದ್ದರೆ ಈ ಪೆನ್ ಡ್ರೈವ್ನ ನಾನು ಸಜೆಸ್ಟ್ ಮಾಡ್ತೀನಿ. ಒಂದು ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿ ರುಪೀಸ್, ಒಂದು ಸಿಕ್ಸ್ ಹಂಡ್ರೆಡ್ ಒಳಗಡೆ ಸಿಗುತ್ತೆ ನಿಮಗೆ ಈ ಒಂದು ಪೆನ್ ಡ್ರೈವು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಗೈಸ್ ಪೆನ್ ಡ್ರೈವು. ಆಲ್ಮೋಸ್ಟ್ ನಾನು ಇದನ್ನು ಒಂದು ಎರಡು ಮೂರು ಪೆನ್ ಡ್ರೈವ್ನ ನಾವು ಹ್ಯಾಂಡಲ್ ಮಾಡ್ತೀವಿ ಈ ಥರದ್ದು. ಯಾಕೆಂದರೆ ಎಲ್ಲ ಒಂದೇದ್ರಲ್ಲಿ ನಮ್ಗೆ ಹುಡ್ಕೋಕೆ ಕೂಡ ಕಷ್ಟ ಆಗುತ್ತೆ. ಇಲ್ಲಿ ಡಿಸೈನ್ ಮಾಡ್ತಾ ಇರ್ತೀನಿ, ಇನ್ನೊಬ್ರು ಡಿಸೈನ್ ಕಳಿಸ್ಬೇಕು, ಒಂದಷ್ಟು ಡಿಸೈನ್ ಸಿಸ್ಟಮಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರದ್ದೊಂದು ಎರಡರಿಂದ ಮೂರು ಪೆನ್ ಡ್ರೈವ್ ಯೂಸ್ ಮಾಡ್ತೀವಿ. ಈ ಥರದ್ದು ನಮ್ಮ ಹತ್ರ ಹೆರೆ ಎರಡು ಪೆನ್ ಡ್ರೈವ್ ಇದೆ. ಇನ್ನೊಂದು ಯಾವುದಂದ್ರೆ ಚಿಕ್ಕ ಮಷಿನ್ಗೆ ಕೊಟ್ಟಿದ್ರಲ್ಲ ಆ ಒಂದು ಪೆನ್ ಡ್ರೈವ್ ಕೂಡ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಹೊರಗಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಆ ಸೌಂಡ್ ಕೇಳಿಸ್ತಾ ಇರ್ಬೋದು, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಸೊ ಈ ಒಂದು ಪೆನ್ ಡ್ರೈವ್ನ ತೊಗೊಳ್ತೀವಿ. ಹಾಗೆ ಅಮೌಂಟ್ ಎಷ್ಟು ಅಂತ ಕೇಳಿದರೆ ಹೇಳಿದ್ನಲ್ಲ, ಈ ಪೆನ್ ಡ್ರೈವ್ದು ಅಮೌಂಟ್ ಬಂದುಬಿಟ್ಟು ನಿಮಗೆ ಒಂದು ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡು ಫೈವ್ ಫಿಫ್ಟಿವರೆಗೂ ರುಪೀಸ್ವರೆಗೂ ಬರುತ್ತೆ. ನಾವು ಎಷ್ಟು ಜಿ ಬಿ ತೊಗೊಳ್ತೀವಿ, ಯಾವ ಕ್ವಾಲಿಟಿಗೆ ತೊಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಅಮೌಂಟ್ ಅಂತ ಬಂದರೆ ಅಷ್ಟೇ ಆಗುತ್ತೆ. ಇನ್ನು ಡಿಸೈನ್ ಅಮೌಂಟ್ ಅಂತ ಬಂದರೆ ಸಂಡೇ ಜಾಸ್ತಿ ಸೇಲ್ ಆಗ್ತಾ ಇರೋದ್ರಿಂದ ಸಂಡೇ ಮಾತ್ರ ನಿಮಗೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಹಂಗೆ ನೀವು ಎಷ್ಟಾದ್ರೂ ಡಿಸೈನ್ಸ್ ತೊಗೊಬೋದು. ಅದರಲ್ಲಿ ಇಷ್ಟೇ ಲಿಮಿಟ್ ಅಂತ ಏನೂ ಇಲ್ಲ, ನೀವು ಎಷ್ಟಾದ್ರೂ ಸಹ ಡಿಸೈನ್ಸ್ನ ಪರ್ಚೇಸ್ ಮಾಡ್ಬೋದು. ಹಂಡ್ರೆಡ್ ರುಪಿಗೆ ತ್ರೀ ಇರುತ್ತೆ. ಇನ್ನು ನಿಮಗೆ ಸೋಮವಾರದಿಂದ ಶನಿವಾರದವರೆಗೂ ಫಿಫ್ಟಿ ರುಪೀಸ್ಗೆ ಒನ್ ಡಿಸೈನ್ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಡಿವೈಡ್ ಆಗಿರುತ್ತೆ, ಕೆಲವೊಂದು ಡಿಸೈನ್ಸ್ಗಳು ನಾವೇ ಕಸ್ಟಮೈಸ್ಡ್ ಮಾಡಿಸಿರ್ತೀವಿ, ಇಲ್ಲ ನಾವೇ ಅಷ್ಟೊಂದು ದುಡ್ಡನ್ನ ಪೇ ಮಾಡಿ ತೊಗೊಂಡಿರ್ತೀವಿ. ಅಷ್ಟಕ್ಕೆ ಮಾತ್ರನೇ ನಿಮಗೆ seventy five rupees, sixty five, seventy five ಆ ಥರ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಕಸ್ಟಮೈಸೇಷನು ನಾವು ಮಾಡಿಸ್ತಾ ಇಲ್ಲ, ಯಾಕಂದರೆ ನಮಗೆ ಒಂದಷ್ಟು ತಿಂಗಳವರೆಗೂ ತುಂಬ ಒಳ್ಳೆ ಡಿಸೈನರ್ ಸಿಕ್ಕಿದ್ರು ನಮಗೆ. ಇವಾಗ ಕೂಡ ಡಿಸೈನರ್ ಇದ್ದಾರೆ, ಬಟ್ ಅವರು ಕಸ್ಟಮರ್ ಕೇಳೋವಂತಹ ಟೈಮಿಂಗ್ಸಿಗೆ ಡಿಸೈನ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ನಮಗೆ ಮೊದಲಿಗೆ ಇದ್ದ ಇರೋಂತಹ ಡಿಸೈನರು ನಮಗೆ ವಿತಿನ್ ಒನ್ ನೈಟು ಒಂದು ಡೇ ಒಳಗಡೆನೇ ನಮಗೆ ಒಂದು ಡಿಸೈನ್ನ ಮಾಡಿ ಕೊಡ್ತಾಯಿದ್ರು. ಯಾಕೆಂದರೆ ಅವರಿಗೆ ನಮ್ಮದು ಒಂದೇ ಆರ್ಡ್ರ್ ಅಲ್ಲ, ಬೇರೆ ಬೇರೆ ಕಡೆಯಿಂದನೂ ಆರ್ಡ್ರ್ ಇರುತ್ತೆ. ಸೊ ಅವರಿಗೆ ಅವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅವರು ಡಿಸೈನ್ ಮಾಡಿಕೊಡ್ತಾ ಇಲ್ಲ. ಇವಾಗಿರೋ ಡಿಸೈನರ್ ಬಂದ್ಬಿಟ್ಟು ನಮಗೆ ಅಷ್ಟು ಬೇಗ ಡಿಸೈನ್ ಮಾಡಿ ಕೊಡೋದಿಲ್ಲ, ಒಂದು three four days, one week, ten ಡೇಸ್ವರೆಗೂ time ತೊಗೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಡಿಸೈನ್ ಮಾಡಿಸ್ತಾ ಕಸ್ಟಮೈಸೇಷನ್ ಮಾಡಿಸ್ತಾ ಇಲ್ಲ. ಇರೋ ಡಿಸೈನ್ಸ್ನ ವರ್ಕ್ ಮಾಡದೇ ಇರೋದೇ ತುಂಬ ಅಂದರೆ ತುಂಬ ಇದೆ. ಸೊ ಅದನ್ನು ಡಿಸೈನ್ ಅವನ್ನೇ ನಾವು ಡಿಸೈನ್ನ ಮಾಡ್ತಾ ಇದ್ದೀವಿ. ಇವಾಗ ಗೊತ್ತಾಗ್ತಾ ಇದೆ ಎಷ್ಟೊಂದು ಡಿಸೈನ್ ನಾವು ಡಿಸೈನೇ ಮಾಡಿಲ್ವಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡು ಫೈವ್ ಫಿಫ್ಟಿವರೆಗೂ ಸಹ ನಿಮ್ಮ five five hundred five fifty ಒಳಗಡೆ ಒಂದು ಒಳ್ಳೆ ಪೆನ್ ಡ್ರೈವ್ ಸಿಗುತ್ತೆ ನಿಮಗೆ. ಇನ್ನೊಂದೇನು ಅಂತಂದರೆ, ನೀವು ಇದನ್ನೇನು ಪರ್ಚೇಸ್ ಮಾಡ್ತೀರಲ್ಲ ನಮ್ಮ ಹತ್ರ ಡಿಸೈನ್ಗಳು, ಸೊ ನಾವೇ ನಿಮಗೆ ಗೈಡ್ ಮಾಡ್ತೀವಿ ಯಾವ ಥರ ಹಾಕ್ಕೊಳ್ಬೇಕು ಅಂತ ಹೇಳಿಬಿಟ್ಟು. ಯಾಕೆ ಅಂತ ಅಂದರೆ ಇದು ಏನು ಮಷಿನ್ ಇದೆಯಲ್ಲ, ಇದು ನಮಗೆ ಅದನ್ನು ಕಲೀಲೇಬೇಕು. ನೀವು ಏನು ನಮಗೆ ಆ ಈ ಬರಲ್ಲ, ನನಗೆ ಓದೋಕ್ಕೆ ಬರೆಯೋಕ್ಕೆ ಬರೋದೇ ಇಲ್ಲ ಅಂದ್ರೂ ಸಹ ನೀವು ಅದನ್ನು ಕಲೀಲೇಬೇಕು. ಮನೇಲಿ ಯಾರಾದರೂ ಓದಿರೋ ಮಕ್ಕಳಿದ್ರೂ ಸಾಕು, ಒಂದು ಟೆಂತು ಅದು ಓದಿದ್ರೂ ಸಹ ನೀವು ಆರಾಮಾಗಿ ಈ ಒಂದು ಓ ಟಿ ಜಿ ಕೇಬಲಲ್ಲಿ ನೀವು ಆರಾಮಾಗಿ ಡಿಸೈನ್ನ ಏನು ಮೊಬೈಲಿಂದ ಇಟ್ಬಿಟ್ಟು ಪೆನ್ ಡ್ರೈವ್ಗೆ ಮೂವ್ ಮಾಡ್ಕೊಳ್ಬೋದು, ಕಾಪಿ ಮಾಡ್ಕೊಳ್ಬೋದು. ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಅದನ್ನು ಕೂಡ ತುಂಬ ಜನ ಹೇಳಿದ್ದಾರೆ, ಅಕ್ಕ ನಿಜವಾಗ್ಲೂ ಸಹ ಯಾರೂ ಈ ಥರ ಹೇಳ್ಕೊಟ್ಟಿಲ್ಲ ಡಿಸೈನ್ ಪರ್ಚೇಸ್ ಮಾಡೋರು. ಅವರು ಹೇಳ್ಕೊಡೋದಿರಲಿ, ಕಾಲ್ ರಿಸೀವ್ ಮಾಡಿ ಮಾತು ಸಹ ಆಡೋದಿಲ್ಲ. ಒಂದೊಂದು ಸಲ ನೆನೆಸ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಅದು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಕಸ್ಟಮರ್ನ, ಅಷ್ಟೊಂದು ಡೌಟ್ಸ್ ಕೇಳ್ತೀವಲ್ವ. ಇವಾಗ ಅವರೇ ಹೇಳ್ತಾರೆ, ನಾನೇ ಇಷ್ಟೊಂದು ತಲೆ ತಿಂತಾ ಇದ್ದೀನಿ, ನಿಮ್ಗೆ ಎಷ್ಟು ಜನ ತಲೆ ತಿನ್ನಲ್ಲ ಈ ಥರ ಅಂತ ಹೇಳ್ಬಿಟ್ಟು. ಸೊ ಹೇಳ್ಬೇಕಂದ್ರೆ ನವೀನ ರಾಗೋಷ್ಟ್ರೊಳಗಡೆ ಅಷ್ಟೊಂದು ಹ್ಯಾಂಡಲ್ ಮಾಡ್ತಾರೆ, ನನ್ನ ಕೈಲಿ ಅಷ್ಟೊಂದು ಅವ್ರು ಕೇಳೋ ಕ್ವಶನ್ಸ್ ನೆನೆಸ್ಕೊಂಬಿಟ್ರೆ ತಿರ್ಗಾ ಮುರ್ಗಾ ಅದನ್ನೇ ಹೇಳ್ತಿರ್ಬೇಕು. ನಾವು ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗಿರ್ತೀವಿ, ಮತ್ತೆ ತಿರ್ಗಾ ಮತ್ತೆ ರಿಟರ್ನು ಅಲ್ಲಿಗೆ ಬರ್ತಾರೆ. ಸೊ ನಾವು ಅದಕ್ಕೆ ಒಂದು ಗೈಡ್ಲೈನ್ಸು ವೀಡಿಯೋ ಮಾಡಿಬಿಟ್ಟು ಕಳಿಸ್ಬಿಡ್ತೀವಿ. ಅಲ್ಲಿಗೂ ಅರ್ಥ ಆಗಿಲ್ಲ ಅಂತಂದರೆ ವೀಡಿಯೋ ಕಾಲಲ್ಲಿ ಮಾತಾಡಿಕೊಂಡು ನಾವು ಅವ್ರಿಗೆ ಹೇಳ್ಕೊಡ್ತೀವಿ ಯಾವ ಥರ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಕ್ಲಾರಿಟಿ ಕೊಡಬೇಕಿತ್ತು ಅಷ್ಟೇ. ಅಮೌಂಟ್ ಅಂದರೆ ಡಿಸೈನ್ ಎಷ್ಟು ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ತುಂಬ ಜನ ಅಮೌಂಟಿಂದ ಕೇಳಿದ್ದು ಇವತ್ತು ವೀಡಿಯೋದಲ್ಲಿ, ಕಾಮೆಂಟಲ್ಲಿ ನಾನು.
ಒಂದೆರಡು ಮೂರು ಕಮೆಂಟ್ ಬಂದಿದೆ. ಹಾಗೆ ಕಾಲ್ ಮಾಡಿ ಒಂದು ಫೈವ್ ಟು ಸಿಕ್ಸ್ ಟೆನ್ ಮೆಂಬರ್ಸ್ವರೆಗೂ ಕಾಲ್ ಮಾಡಿ ಕೇಳಿದ, ಒಂದು ವೀಡಿಯೋ ಮಾಡಿ ಕ್ಲಾರಿಟಿ ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಪೆನ್ ಡ್ರೈವಲ್ಲಿ ಒಂದು ಮಿನಿಮಮ್ ಏನಿಲ್ಲ ಅಂದ್ರೂ ಏಯ್ಟ್ ಟು ಟೆನ್ ತೌಸಂಡಷ್ಟು ಡಿಸೈನ್ಗಳನ್ನ ನಾನು ಇಟ್ಕೊಂಡಿದ್ದೀನಿ ಇದರಲ್ಲಿ. ಈ ಥರದೊಂದು ಮೂರು ಪೆನ್ ಡ್ರೈವ್ನ ನಾವು ಹ್ಯಾಂಡಲ್ ಮಾಡ್ತೀವಿ. ಒಂದು ಪೆನ್ ಡ್ರೈವ್ ಕೂಡ ನಮ್ಗೆ ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಎಷ್ಟು ಡಿಸೈನ್ಸ್ ಪರ್ಚೇಸ್ ಮಾಡ್ತೀರೋ ಅಷ್ಟು ಡಿಸೈನ್ಸ್ಗೆ ನಿಮಗೆ ಅಮೌಂಟು ಆ್ಯಡ್ ಆಗ್ತಾ ಹೋಗುತ್ತೆ. ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನಂಗೆ ನೀವು ಎಷ್ಟು ಡಿಸೈನ್ಸ್ ಆದ್ರೂ ಸಹ ಪರ್ಚೇಸ್ ಮಾಡ್ಬೋದು. ಸೋಮವಾರದಿಂದ ಶನಿವಾರದವರೆಗೂ ಮಾತ್ರನೇ ನಿಮಗೆ ಫಿಫ್ಟಿ ರುಪೀಸ್ ಅಂತಂದರೆ ನಾವೇನು ಕಸ್ಟಮೈಸೇಷನ್ ಮಾಡಿಸಿರ್ತೀವೋ ಅದು ಇದು ಎಲ್ಲ ಸೇರಿಬಿಟ್ಟು ನಿಮಗೆ ಅಮೌಂಟು ಆ್ಯಡ್ ಆಗುತ್ತೆ. ಇಲ್ಲ ನೀವು ಶನಿವಾರನೇ ತೊಗೊಳ್ತೀವಿ ಅನ್ನೋದಾದರೆ ಎಲ್ಲ ಡಿಸೈನ್ಸ್ ಸಹ ಶನಿವಾರನೇ ತೊಗೊಳ್ಬೋದು. ಈ ಥರ ಪೆನ್ ಡ್ರೈವ್ ಅಂದರೆ ಕೆಲವೊಬ್ಬರಿಗೆ ಹಳ್ಳಿಲಿ ಇರ್ತಾರೆ, ನಮ್ಗೆ ಹಾಕ್ಕೊಳ್ಳೋಕೆ ಬರಲ್ಲ ಅಂತ ಇರ್ತಾರೆ, ಅವ್ರಿಗೆ ಮಾತ್ರನೇ ಸಹ ಅವರೇ ಕೇಳ್ತಾರೆ ನಾವು ಅಮೌಂಟ್ ಪೇ ಮಾಡ್ತೀವಿ, ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ಕಳಿಸ್ಕೊಟ್ಬಿಡಿ ಅಂತೇಳಿ ಬಲ್ಕಲ್ಲಿ ತೊಗೊಳ್ತಾರೆ. ಅಂದರೆ ಅವರು ತೌಸಂಡು ಟೂ ತೌಸಂಡ್ ಡಿಸೈನ್ ತೊಗೊಂಡಾಗ ನಮಗೆ ನಿಮಗೆ ಇನ್ನೂ ಸಹ ಕಮ್ಮಿ ಆಗುತ್ತೆ ಡಿಸೈನ್ ಪ್ರೈಸ್ ಬಂದುಬಿಟ್ಟು. ಯಾಕೆಂದರೆ ಇವಾಗ ನೂರು ಡಿಸೈನ್ ಇನ್ನೂರು ಡಿಸೈನು ಆ ಥರ ತೊಗೊಳೋದು ಸಪ್ರೇಟು ಅಮೌಂಟು. ನೀವು ಬಲ್ಕಲ್ಲಿ ಹಿಂಗೆ ತೌಸಂಡ್ ಡಿಸೈನ್ಸ್ ಬೇಕು, ಟೂ ತೌಸಂಡ್ ಡಿಸೈನ್ಸ್ ಬೇಕು, ಈ ಥರ ಡಿಸೈನ್ಸ್ಗಳನ್ನ ನೀವು ಸೆಲೆಕ್ಷನ್ ಮಾಡಿ ತೊಗೊಂಡಾಗ ನಿಮಗೆ ಇನ್ನೂ ಸಹ ಕಮ್ಮಿ ಬೀಳುತ್ತೆ ನಿಮ್ಗೆ ಅದ್ರಾಗೆ. ಇನ್ ಕೇಸ್ ನೀವು ಡಿಸೈನ್ ಬಗ್ಗೆ ನಿಮ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅನ್ನೋದಾದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಡಿಸೈನ್ದಾಗಲಿ ಮಷಿನ್ದಾಗಲಿ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ಇನ್ನೊಂದು ಹೇಳಬೇಕು ಅಂತಂದರೆ, ಈ ಬ್ಯಾಕಲ್ಲಿ ಡಿಸೈನ್ ಕಂಪ್ಲೀಟ್ ಆದಮೇಲೆ ಬ್ಯಾಕಲ್ಲಿ ಬುಟ್ಟಾಸ್ ಕುಂದಿರ್ಸ್ತಾರೆ, ಅದನ್ನು ಸಹ ಪರ್ಚೇಸಿಂಗ್ ಕೇಳ್ತಾರೆ, ಆ ಥರ ಡಿಸೈನ್ಸ್ ಇದ್ದರೆ ಕೊಡಿ ಅಂತ ಹೇಳ್ಬಿಟ್ಟು. ಆ ಥರ ಡಿಸೈನ್ಸ್ ಏನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಸುಮಾರು ಡಿಸೈನ್ಸ್ಗಳಲ್ಲಿ ಸಪ್ರೇಟಾಗಿ ಬುಟ್ಟ ಕೊಟ್ಟಿರ್ತಾರೆ, ಅದಕ್ಕಂತಲೇ ನೀವು ಅದನ್ನೇ ತೆಗೆದ್ಬಿಟ್ಟು ಈ ಒಂದು ಡಿಸೈನ್ಗಳಿಗೆ ಹಾಕ್ಬೋದಾಗುತ್ತೆ. ಏನು ಅದಕ್ಕೆ ಮ್ಯಾಚ್ ಆಗೋ ಥರನೇ ಮಾಡಿಸ್ಬೇಕು ಅಂತ ಎಂಥದ್ದು ಇಲ್ಲ. ಕಸ್ಟಮರ್ ಕೇಳಿದ್ರೂ ಸಹ ನೀವು ಇದನ್ನೇ ಹೇಳ್ಬೇಕಾಗುತ್ತೆ, ಅದಕ್ಕೆ ಮ್ಯಾಚ್ ಆಗೋದು ಹಾಕ್ತೀವಿ, ನೀವು ಹೇಳೋದು ಹಾಕೋಕ್ಕಾಗಲ್ಲ ಅಂತಲೇ ಹೇಳಿ. ಯಾಕೆ ಅಂತಂದರೆ ಅದಕ್ಕೆ ಇವಾಗ ಒಬ್ರಿಗೋಸ್ಕರ ನಾವು ಡಿಸೈನ್ ಮಾಡಿಸಿದ್ರೆ ಆ ಡಿಸೈನ್ ಪ್ರೈಸ್ನ ಕಸ್ಟಮರ್ಗೆ ಹಾಕಿ ಅಷ್ಟೇ. ನೀವು ಡಿಸೈನ್ ನಮ್ಗೆ ಅದೇ ಥರ ಬೇಕು ಅಂತ ಯಾರು ಕಂಡೀಷನ್ ಮಾಡ್ತಾರಲ್ಲ, ಆ ಡಿಸೈನ್ ಇಷ್ಟು ಮಾಡಿಸೋದಕ್ಕೆ ಇಷ್ಟ ಆಗುತ್ತೆ ಪ್ರೈಸು, ಆ ಡಿಸೈನ್ ಪ್ರೈಸ್ ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಾವು ಸ್ಯಾರಿಗೆ ಮ್ಯಾಚ್ ಆಗೋ ಥರ ನಾವು ಬುಟ್ಟಸ್ನ ಕೂರಿಸ್ತೀವಿ ಅಂತ ಹೇಳಿ. ಯಾಕಂದರೆ ಸುಮಾರಷ್ಟು ಜನ ಕೆಲವೊಬ್ಬರು ಪಾಪ ಆ ಡಿಸೈನ್ಗಳನ್ನ ಪರ್ಚೇಸ್ ಕೂಡ ಮಾಡಿದ್ದಾರೆ, ಇದೊಂದು ಕ್ಲಾರಿಟಿ ಕೊಡು ಅಂತ ಹೇಳಿದರು ನವೀನ್ ಅವರು, ಅದಕ್ಕೋಸ್ಕರ ಈ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನು ಬುಟ್ಟಾಸ್ ಕೂರಿಸ್ತೀವಲ್ಲ ಸ್ಲೀವ್ಸ್ಗಾಗಿರ್ಬೋದು ಅಥವಾ ಸ್ಲೀವ್ಸ್ಗಂದ್ರೆ ಕೆಲವೊಂದ್ರಲ್ಲಿ ಅದರಲ್ಲೇ ಬಂದಿರ್ತವೆ, ಕೆಲವೊಂದ್ರಲ್ಲಿ ಬಂದಿರಲ್ಲ. ಬರ್ದಿಲ್ಲದೆ ಇರುವಂತಹ ಡಿಸೈನ್ಗಳಿಗೆ ಎಕ್ಸ್ಟ್ರಾ ಬುಟ್ಟಾಸು ಬೇರೆ ಡಿಸೈನಲ್ಲಿರುವಂತಹ ಬುಟ್ಟಾಸ್ನ ತೊಗೊಂಡ್ಬಿಟ್ಟು ಇದಕ್ಕೆ ಕೂರಿಸ್ಕೊಂಡು ನೀವು ಡಿಸೈನ್ಸ್ನ ಕಂಪ್ಲೀಟ್ ಮಾಡಿ ಕೊಡ್ಬೋದು ಅಷ್ಟೇ, ಇನ್ನೆಂಥದ್ದು ಇಲ್ಲ. ಸೊ ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು ಗೈಸ್. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸೊ ಅಲ್ಲಿವರೆಗೂ tata, bye bye, take care, lots of love guys. ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಸಹ ತುಂಬ thanks. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಆದಷ್ಟು ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ, ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯೂಸ್ ಆಗುತ್ತೆ. ಅವರು ಕೂಡ ನೋಡಿ ಯಾವ ಥರ ಡಿಸೈನ್ಸ್ ಹಾಕ್ಸ್ಕೊಳ್ಬೋದು, ಹಾಗೆ ಇಂಡಿಪೆಂಡೆಂಟಾಗಿ ನಾವು ಕೂಡ ದುಡಿಬೋದು ಅನ್ನೋದೊಂದು ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of like love, lots of love guys, I take care.